Ramayana ಮಹಾಕಾವ್ಯದ ಸುಂದರವಾದ ಪ್ರಸಂಗ ಇವತ್ತಿನ ಕಥೆ. ಸೀತಾಮಾತೆನ ಲಂಕಾಧೀಶ ಹೊತ್ತುಕೊಂಡು ಹೋಗ್ಬಿಟ್ಟಿದ್ದ. ಸೀತಾಮಾತೆ ಇದ್ದಿದ್ದು ಲಂಕೆನಲ್ಲಿ ಅಂತ ಗೊತ್ತಾಯ್ತು. ಅದಾದ ನಂತರ ರಾಮ ಮತ್ತೆ ವಾನರ ಸೈನ್ಯ ಪೂರ್ತಿ ಲಂಕೆಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದು ಆಯ್ತು. ಎಲ್ಲರಿಗೂ ಗೊತ್ತಿದೆ ಈ ಕಥೆ. ಸೇತು ಬಂಧನದ ಕಾರ್ಯ ನಡೀತಾ ಇದೆ. ಅಂದ್ರೆ ಲಂಕೆಯವರೆಗೂ ಸೇತುವೆ ನಿರ್ಮಾಣ ಆಗ್ತಾ ಇದೆ. ನಿರ್ಮಾಣ ಮಾಡಿದ್ದು ಯಾರು ಅಂದ್ರೆ ಹನುಮಂತ ಜೊತೆಗೆ ಸಕಲ ವಾನರ ಸೈನ್ಯ. ರಾಮ ಬರ್ತಾನೆ, ಯಾವ ರೀತಿ ನಡೀತಾ ಇದೆ ಕೆಲಸ ಅಂತ ನೋಡಕ್ಕೆ. ಹನುಮಂತ ತದೇಕ ಚಿತ್ತದಿಂದ ಒಂದೊಂದೇ ಕಲ್ಲುಗಳ ಮೇಲೆ ಶ್ರೀರಾಮ ಶ್ರೀರಾಮ ಅಂತ ಬರೀತಾ ನೀರಿನಲ್ಲಿ ಕಲ್ಲುಗಳನ್ನ ತೇಲಿ ಬಿಡ್ತಾ ಇದ್ದ. ನೀರಲ್ಲಿ ಕಲ್ಲು ಹಾಕಿದ್ರೆ ಏನಾಗತ್ತೆ ಎಲ್ಲರಿಗೂ ಗೊತ್ತು, ಮುಳುಗ್ ಹೋಗತ್ತೆ ಅಂತ. ಆದ್ರೆ ಶ್ರೀರಾಮ ಅಂತ ಬರೆದು ನೀರಿನಲ್ಲಿ ಹಾಕಿದ ಎಲ್ಲ ಕಲ್ಲುಗಳು ತೇಲ್ತಾ ಇದ್ವು. ಇದನ್ನ ರಾಮ ಗಮನಿಸ್ತಾನೆ. ನನ್ನ ಹೆಸರು ಬರೆದಂಥ ಕಲ್ಲುಗಳೇ ತೇಲಿ ಹೋಗ್ತಾ ಇದೆ ಅಂದ್ರೆ ಖುದ್ದು ನಾನೇ ಕಲ್ಲನ್ನ ತೇಲಿ ಬಿಡಬಹುದಲ್ಲ ಅಂತ ಯೋಚಿಸ್ತಾನೆ. ಒಂದು ಕಲ್ಲನ್ನ ತನ್ನ ಕೈಯಿಂದೆತ್ತಿ ನೀರಿನೊಳಗೆ ಬಿಡ್ತಾನೆ. ಅರೆ, ಆ ಕಲ್ಲು ತೇಲೋದ್ರ ಬದಲು ಮುಳುಗೆ ಹೋಯ್ತಲ್ಲ. ಶ್ರೀರಾಮನಿಗೆ ಮನಸ್ಸು ಒಂಥರ ವಿಚಲಿತ ಆಗತ್ತೆ. ಅರೆ, ಹೀಗೆ ಯಾಕಾಯ್ತು, ನಾನೇ ಹಾಕಿದಲ್ವಾ ಕಲ್ಲು, ತೇಲಬಹುದಿತ್ತಲ್ಲ. ಇದನ್ನ ನೋಡ್ತಾ ಇದ್ದ ಹನುಮಂತ, ಆಹಾ, ಎಂಥ ಅದ್ಭುತ ಲೀಲೆ ಪ್ರಭು ಅಂತಾನೆ. ರಾಮನಿಗೆ ಆಶ್ಚರ್ಯ ಆಗತ್ತೆ, ಇದ್ರಲ್ಲಿ ಏನ್ ಅದ್ಭುತ ನೋಡ್ದೆ ನೀನು? ಆ ನಾನು ಹಾಕಿರೋಂಥ ಕಲ್ಲು ತೇಲಲಿಲ್ಲ, ಮುಳುಗೋಯ್ತು, ನಿನಗೆ ಯಾವ ತರ ಅದ್ಭುತ ಕಾಣಿಸ್ತು? ಹನುಮಂತ ಹೇಳ್ತಾನಂತೆ ಕೈ ಮುಗಿದು, ಶ್ರೀರಾಮ ಕೈ ಹಿಡಿದ ಯಾರೇ ಆಗ್ಲಿ, ಯಾವುದೇ ವಸ್ತುನೇ ಆಗಿರ್ಲಿ, ತೇಲತ್ತೆ, ರಾಮ ಕೈ ಬಿಟ್ರೆ ಮುಳುಗ್ ಹೋಗತ್ತೆ ಅಂತ. ಈ ಕಥೆನ ನಾವು ಚಿಕ್ಕೋರಿದ್ದಾಗ ಕೇಳಿದ್ವಿ. ಈ ಕಥೆಯ ಕಡೆಯಲ್ಲಿ ನಮ್ಗೆಲ್ಲ ಏನ್ ಹೇಳಿದ್ರು ಅಂದ್ರೆ, ರಾಮನಿಗಿಂತ ರಾಮನಾಮ ಶ್ರೇಷ್ಠ ಅಂತ. ಯಾಕಂದ್ರೆ ರಾಮ ಖುದ್ದು ಹಾಕಿದಂಥ ಕಲ್ಲು ಮುಳುಗೇ ಬಿಡ್ತು, ಆದ್ರೆ ರಾಮ ರಾಮ ಅಂತ ಬರೆದಂಥ ಕಲ್ಲುಗಳು ತೇಲುತು. ಹಾಗಾಗಿ ರಾಮನಿಗಿಂತ ರಾಮನಾಮಕ್ಕೆ ಬೆಲೆ ಜಾಸ್ತಿ ಅಲ್ವಾ? ನೀವು ಕೇಳಿದ್ರಿ ಅಲ್ಲ? ಸುಮ್ಮನೆ ಯೋಚನೆ ಮಾಡೋಣ. ನಾವು ಕೂಡ ರಾಮನ ಭಕ್ತರು ಅಂತಾನೆ ಕರ್ಕೊಳ್ತೀವಿ. ಆದ್ರೆ ಹನುಮನಿಗಿಂತ ಪರಮ ಭಕ್ತ ಇನ್ಯಾರಾದ್ರೂ ಇದಾರಾ?
ಖಂಡಿತ ಇಲ್ಲ. ಹನುಮನ ಕಣ್ಣಿಗೆ ಕಂಡಂಥ ರಾಮನೇ ಬೇರೆ, ನಮ್ಮ ಗ್ರಹಿಕೆಗೆ ಸಿಕ್ಕಂಥ ರಾಮನೇ ಬೇರೆ. ಅದಕ್ಕೆ ನಾವು ಹೇಳಿದ್ದು ರಾಮನಿಗಿಂತ ರಾಮನಾಮ ಶ್ರೇಷ್ಠ ಅಂತ. ಆದ್ರೆ ಹನುಮ ಹೇಳಿದ್ದು ರಾಮ ಕೈ ಹಿಡಿದ ಯಾರೇ ಆಗ್ಲಿ ಯಾವುದೇ ಆಗ್ಲಿ ತೇಲತ್ತೆ, ರಾಮ ಕೈ ಬಿಟ್ರೆ ಮುಳುಗ್ ಹೋಗತ್ತೆ ಅಂತ. ಈ ಕಥೆಯಿಂದ ನಮ್ಗೆ ಅರ್ಥ ಆಗಬೇಕಾಗಿರೋದು ಒಂದೇ, ನಂಬಿದರೆ ಪರಿಪೂರ್ಣವಾಗಿ ನಂಬಿ. ನಮ್ಮ ಗುರುಗಳನ್ನ ನಂಬ್ತೀವಿ, ನಮ್ಮ ದೇವರನ್ನ ನಂಬ್ತೀವಿ, ನಮ್ಮ ಮನೆ ದೇವರನ್ನ ನಂಬ್ತೀವಿ, ಇಷ್ಟ ದೇವರನ್ನ ನಂಬ್ತೀವಿ. ಯಾರೋ ಒಬ್ರನ್ನ ನಂಬಿರ್ತೀವಲ್ವಾ, ಪರಿಪೂರ್ಣವಾಗಿ ನಂಬಿ. ಪರಿಪೂರ್ಣವಾಗಿ ನಂಬುವುದರ ಬದಲಿಗೆ ಗೊಂದಲ ಇದ್ರೆ, ಅನುಮಾನಗಳಿದ್ರೆ ಖಂಡಿತ ನಾವು ಮುಳುಗ್ ಹೋಗ್ತೀವಿ. ಭವಸಾಗರ ದಾಟಬೇಕು ಅಂದ್ರೆ ಗುರುವಿನಲ್ಲಿ ಪರಿಪೂರ್ಣ ನಂಬಿಕೆ ಇರಬೇಕು, ಹನುಮನಿಗೆ ಇರೋ ಹಾಗೆ. ನಂಬುತ್ತೀರಲ್ಲ?